ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ನ ಅಂಬೇಡ್ಕರ್ ವೃತ್ತದಲ್ಲಿ ವಿಶ್ವಜ್ಞಾನಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೇಳನೇ ಮಹಾಪರಿನಿರ್ವಾಣ ದಿನ ನಿಮಿತ್ತ ಭಾವಪೂರ್ಣ ನಮನ. ಭಾವನಾ ಸವದತ್ತಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೇಳನೇ ಮಹಾಪರಿನಿರ್ವಾಣ ದಿನಾಚರಣೆ. ರಾಯಚೂರು ಜಿಲ್ಲೆಯ ಪಾವನ ಕೊಲ್ಲೂರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಾಮಣ್ಣ ಅವರನ್ನು ಅಮಾನತುಗೊಳಿಸಲು ಕರವೇದದಿಂದ ಒತ್ತಾಯ. ಮನೆ ಹೆಣ್ಣು ಮಕ್ಕಳಿಗೆಲ್ಲ ಸೀರೆ, ಬೆಳೆ ರಕ್ಷಣೆಗೆ ನೂರಾರು ಸೀರೆ ಖರೀದಿಸುತ್ತಿರುವ ರೈತನಿಗೆ ಎಲ್ಲ ಸರ್ಕಾರದ ನೆರವಿನ ಭಾಗ್ಯ, ಉಮೇಶ್ ಮುದ್ನಾಳ್ ಆಕ್ರೋಶ. ಹಾವು ಕಡಿದು ಮೃತ ಮರ್ಕಲ್ ಗ್ರಾಮದ ರೈತನ ಕುಟುಂಬಕ್ಕೆ ಈಶ್ವರ್ ಸಿಂಗ್ ಠಾಕೂರ್ ಸಹಾಯ. ದಿನಾಂಕ ಹದಿಮೂರರಿಂದ ಧರಮ್ ಸಿಂಗ್ ಸ್ಮಾರಕ ಕ್ರಿಕೆಟ್ ಟೂರ್ನಿಮೆಂಟ್ ಮೊದಲ ಬಹುಮಾನ ಐವತ್ತು ಸಾವಿರ ರೂಪಾಯಿ. ಸುದ್ದಿಯ ವಿವರಗಳು. ಸಂವಿಧಾನ ಶಿಲ್ಪಿ ಮಹಾನ್ ಚೇತನ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೇಳನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಬೀದರ್ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಲ್ ಬಳಿ ಬುಧವಾರ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಾಬಾ ಸಾಹೇಬರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಭಾವಪೂರ್ಣ ನಮನಗಳನ್ನು ಸಲ್ಲಿಸಿ ಮಾತನಾಡಿದ ಮಾಜಿ ಸಚಿವರು ಜೆಡಿಎಸ್ ಪಕ್ಷದ ಹಿರಿಯ ನಾಯಕರಾದ ಬಂಡಪ್ಪ ಕಾಶೆಂಪುರವರು, ವಿಶ್ವದಲ್ಲೇ ಎಲ್ಲಾ ಸಂವಿಧಾನಗಳಿಗಿಂತ ಶ್ರೇಷ್ಠ ಸಂವಿಧಾನ ಯಾವುದಾದರೂ ಇದ್ದರೆ ಅದು ಬಾಬಾ ಸಾಹೇಬರು ರಚಿಸಿದ ಹಿಂದೂಸ್ತಾನ್ ಭಾರತ ಸಂವಿಧಾನವಾಗಿದೆ. ಅಂತಹ ಸಂವಿಧಾನವನ್ನು ಕಾಪಾಡಿಕೊಂಡು ಹೋಗುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಹೇಳಿದರು. ಎಲ್ಲರೂ ಸಂವಿಧಾನದ ಅಡಿಯಲ್ಲೇ ಕೆಲಸ ಮಾಡಿಕೊಂಡು ಹೋಗಬೇಕಾಗಿದೆ. ಬಾಬಾ ಸಾಹೇಬರು ಆ ಕಾಲದಲ್ಲಿ ಓದಿ ಬರೆದು ವಿದೇಶಗಳಿಗೆ ಹೋಗಿ ಪದವಿ ಗಳಿಸಿ ಶ್ರೇಷ್ಠ ಸಂವಿಧಾನ ರಚಿಸಿದ್ದಾರೆ. ಅವರೇ ನಮ್ಮೆಲ್ಲರಿಗೆ ಪ್ರೇರಣೆಯಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲೇ ನಾವೆಲ್ಲರೂ ಸಾಗಬೇಕಾಗಿದೆ ಎಂದು ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರವರು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಜ್ಞಾನಸಾಗರ್ ಭಂತಜಿ ಅಣದೂರ್, ಬೀದರ್ ಜಿಲ್ಲಾಧಿಕಾರಿ ಗೋವಿಂದ್ ರೆಡ್ಡಿ, ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್, ಬೀದರ್ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಿಲ್ಪಾ ಎಂ, ಸಮಾಜ ಕಲ್ಯಾಣ ಇಲಾಖೆಯ ಡಿಡಿ ಸಿಂಧು, ಪ್ರಮುಖರಾದ ಮಾರುತಿ ಬೌದ್ಧೆ, ಬಾಬು ಪಾಸ್ವಾನ್, ಅನಿಲ್ ಕುಮಾರ್ ಬೆಲ್ದಾರೆ, ಬಾಬುರಾವ್ ಕಾರುಬಾರಿ, ಬಸವರಾಜ್ ಮಳಗೆ, ಅಮೃತರಾವ್ ಚಿಮಕೋಡೆ, ಅಭಿ ಕಾಳೆ, ಅಂಬಾದಾಸ್ ಗಾಯಕ್ವಾಡ್, ಶಿವಕುಮಾರ್ ನೀಲಿಕಟ್ಟಿ, ಶ್ರೀಪತರಾವ್ ದೀನೆ, ಅರುಣ್ ಕುಮಾರ್ ವರ್ಮಾ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಬೀದರ್ ಜಿಲ್ಲೆಯ ಜನಪ್ರತಿನಿಧಿಗಳು, ವಿವಿಧ ದಲಿತ ಸಂಘಟನೆಗಳ ಪ್ರಮುಖರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಇದ್ದರು. ಡಾಕ್ಟರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದ ಪ್ರಯುಕ್ತ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಾಮಾಜಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ವಿವಿ ಉದ್ದೇಶ ಸಂಘದಿಂದ ಬೀದರ್ ನಗರದ ಹಾರೂರ್ಗೇರಿಯ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಬುಧವಾರ ಆಯೋಜಿಸಿದ್ದ ಶಿಬಿರದಲ್ಲಿ ಅರವತ್ತೇಳು ಜನ ರಕ್ತದಾನ ಮಾಡಿದರು. ಸಂಘದಿಂದ ಎರಡು ವರ್ಷಗಳಿಂದ ರಕ್ತದಾನ ಶಿಬಿರದ ಮೂಲಕ ಮಹಾಪರಿನಿರ್ವಾಣ ದಿನವನ್ನು ಅರ್ಥಪೂರ್ಣವಾಗಿ ಆಯೋಜಿಸುತ್ತಾ ಬರಲಾಗುತ್ತದೆ. ಈ ಬಾರಿ ಕಳೆದ ಬಾರಿಗಿಂತಲೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಜನ ಸ್ವಯಂ ಪ್ರೇರಣೆಯಿಂದ ಅಧಿಕ ಸಂಖ್ಯೆಯಲ್ಲಿ ರಕ್ತದಾನ ಮಾಡಿದ್ದಾರೆ ಎಂದು ಸಂಘದ ಅಧ್ಯಕ್ಷ ವಿನೋದ್ ಕುಮಾರ್ ಅಪ್ಪೆ ಹೇಳಿದರು. ಶಿಬಿರದ ಉದ್ಘಾಟನಾ ಸಮಾರಂಭದಲ್ಲಿ ನಗರಸಭೆ ಸದಸ್ಯ ದಿಗಂಬರ್ ಮಡಿವಾಳ, ಪ್ರಮುಖರಾದ ಶಂಭುರಾವ್ ಸಾಗರ್, ಶಂಕರ್ರಾವ್ ಮಾಳ್ಗೆ, ವಿಜಯಕುಮಾರ್ ಹೊಸಮನಿ, ಅರ್ಜುನ್ ಹಾವೆ, ಅರ್ಜುನ್ ಬನ್ನಾರೆ, ರಾಮಚಂದ್ರ ಹಿಂದೂಡಿ, ಮಂಜುನಾಥ್ ಹಾವನೂರ್ ಮೊದಲಾದವರಿದ್ದರು. ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನ ಭಾವನ್ ಸವನದತ್ತಿ ಗ್ರಾಮದಲ್ಲಿ ಬುಧವಾರ ಸಂವಿಧಾನ ಶಿಲ್ಪಿ, ದಲಿತ ಉದ್ಧಾರಕ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೇಳನೇ ಮಹಾಪರಿನಿರ್ವಾಣ ದಿನವನ್ನು ಸಾಮೂಹಿಕವಾಗಿ ಬುದ್ಧನ ತ್ರಿಶರಣ ಪಂಚಶೀಲ ಮತ್ತು ಬಾಬಾ ಸಾಹೇಬ್ ಭಾವಚಿತ್ರಕ್ಕೆ ಜ್ಯೋತಿ ಮತ್ತು ಪುಷ್ಪಾರ್ಪಣೆ ಮಾಡಿ ಭಾವಪೂರ್ಣ ನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹೈದಾರಿ ಚಂದೂರಿ, ಅಲೋಕ್ ಕಾಂಬ್ಳೆ, ಆಜಾದ್ ತಸವಾಲೆ, ಸೂರಜ್ ಕೆಮಲಾಪುರ್, ಸುರೇಂದ್ರ ಕಾರಿಗಾರ್, ವಿನಾಯಕ್ ಕಾಂಬ್ಳೆ, ರಾಕೇಶ್ ಆನಂದ್, ರಜನಿಕಾಂತ್ ಅವರು ಸೇರಿದಂತೆ ಗ್ರಾಮದ ಯುವಕರು ಇದ್ದರು.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ಪಾಣಾತಿಪಾತ ವೇರಮಣಿ
ಪಾಣಾತಿಪಾತ ವೇರಮಣಿ
ಸಿಕ್ಖಾಪದಂ ಸಮಾಧಿಯಾಮಿ.
ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಪಾವನಕೊಲ್ಲೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರಾಮಣ್ಣ ಅವರನ್ನು ಅಮಾನತುಗೊಳಿಸಿ ಅವರ ಮೇಲಿನ ಆರೋಪಗಳ ಕುರಿತು ತನಿಖೆ ನಡೆಸಿ ಕಠಿಣ ಶಿಕ್ಷೆ ನೀಡುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ್ಣದ ರಾಯಚೂರು ಜಿಲ್ಲಾ ಅಧ್ಯಕ್ಷರಾದ ಉಮೇಶ್ ಹೀರಾ ಅವರು ರಾಯಚೂರು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಸಲ್ಲಿಸಿದ ಮನವಿ ಪತ್ರದಲ್ಲಿ ಒತ್ತಾಯಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಪಾವನಕೊಲ್ಲೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರಾಮಣ್ಣ ಅವರು ನೇಮಕಗೊಂಡಾಗಿನಿಂದ ಇಲ್ಲಿಯವರೆಗೆ ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳ ಅವ್ಯವಹಾರ ನಡೆದಿರುವ ಆರೋಪ ಕೇಳಿಬಂದಿದೆ. ಪಿಡಿಒ ರಾಮಣ್ಣ ಅವರು ನಕಲಿ ಬಿಲ್ಗಳನ್ನು ಸೃಷ್ಟಿಸಿ ವಿವಿಧ ಹೆಸರುಗಳಲ್ಲಿ ವಿವಿಧ ಅಂಗಡಿಗಳ ಮೂಲಕ ಬೇರೆ ಬೇರೆಯವರಿಗೆ ಹದಿನೈದನೇ ಹಣಕಾಸಿನ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅಲ್ಲದೆ ವಿವಿಧ ಯೋಜನೆಗಳ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿಗಳ ಬೋಗಸ್ ಬಿಲ್ ಅನ್ನು ಸೃಷ್ಟಿಯೇ ಹಿಂದೆ ಪಿಡಿಒ ರಾಮಣ್ಣ ಅವರ ಕೈವಾಡವಿದೆ ಎಂದು ಮನವಿ ಪತ್ರದಲ್ಲಿ ಆರೋಪಿಸಲಾಗಿದೆ. ಹಲವು ಗಂಭೀರ ಆರೋಪ ಹೊತ್ತಿರುವ ಪಿಡಿಒ ರಾಮಣ್ಣ ಅವರನ್ನು ಕೂಡಲೇ ಅಮಾನತು ಮಾಡಬೇಕು, ಇಲ್ಲವೇ ಬೇರೆ ಪಂಚಾಯತಿಗೆ ವರ್ಗಾವಣೆ ಮಾಡಬೇಕು ಅಥವಾ ಕಡ್ಡಾಯ ರಜೆಯ ಮೇಲೆ ಕಳುಹಿಸಬೇಕು ಎಂದು ಕೋರಲಾಗಿದೆ. ರಾಯಚೂರು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ರಮೇಶ್ ಎಂ, ಅಮರೇಶ್, ಲಕ್ಷ್ಮಣ್, ಯಲ್ಲಪ್ಪ ಅವರು ಸೇರಿದಂತೆ ಕರವೇ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಇದ್ದರು.
ಪಂಚಾಯತ್ ಅಧಿಕಾರಿ ಆಗಿರ್ತಕ್ಕಂಥ ರಾಮಣ್ಣ ಪಿ ಡಿ ಅವರು ಏನೇ ಕೇಳಿದ್ರೂ ಮಾಹಿತಿ ಕೊಡ್ತಾ ಇಲ್ಲ. ಹಂಗಾಗಿ ಏನು ಒಂದಲ್ಲ ಹಲವಾರು ರೀತಿಯಲ್ಲಿ ಅವರಿಗೆ ಮನವಿ ಕೂಡ ಮಾಡಿದ್ದೀವಿ, ಲೆಟ್ರ್ ಮುಖಾಂತರ ಕೇಳಿದ್ವಿ, ಲಿಖಿತನೂ ಕೇಳಿದ್ವಿ, ಅವರು ಯಾವುದು ನಮ್ಗೆ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಹಂಗಾಗಿ ನಾವು ಇವತ್ತು ರಾಯಚೂರು ಜಿಲ್ಲಾ ಪಂಚಾಯತಿ ಸಿ ಒ ಸಾಹೇಬರಿಗೆ ಮನವಿಯನ್ನು ಮಾಡಿದ್ದೀವಿ. ಹಂಗಾಗಿ ದಯವಿಟ್ಟು ಅವರು ಇದನ್ನು ಗಂಭೀರವಾಗಿ ತನಿಖೆ ಮಾಡ್ಕೇಸಿ ಅವರು ಇದನ್ನು ಅನಾಹುತ ಅನುಮತಿ.
ಗ್ರಾಮ ಪಂಚಾಯತ್ ಪಿ ಡಿ ಒ ರಾಮಣ್ಣವರಿಗೆ ಕೆಲಸಗಳು ಕೇಳಿದರೆ ಕೆಲಸಗಳನ್ನು ಕೊಡ್ತೀನಿ, ಆಮ್ಯಾಕೆ ಹೋಗ್ರಿ ಅಂತ ಹೇಳ್ತಿದ್ದಾನೆ. ಒಂದು ಜನರು ಬಂದ್ಗೈತೆ ಏನಂತಾನಪ್ಪ ಅಂದ್ರೆ, ಆಯ್ತಪ್ಪ ಮಾಡ್ತೀನಿ ಹೋಗು ಅಂತ ನಮ್ಮ ಮಾತು ಹೇಳಿ ಕೇಸಿ ಅವ್ರಿಗೆ ಸಮಾಧಾನ ಮಾತುಗಳನ್ನ ಹೇಳಿ ಹೋಗಿಬಿಡ್ತಾನೆ. ಅವರು ಜನರು ಅಡ್ಡಾಡಿ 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 ರಗಳಾಗ್ತದೆ. ಆಮ್ಯಾಕೆ ಇನ್ನೊಂದ್ಸತಿಗೆ ಬಂದಾಗ ಮತ್ತೆ ಆಯ್ತಪ್ಪ ಈಗ ಬರ್ತೀನಿ ಹೋಗು, ಸೈಟಿಗೆ ಕೆಲ್ಸಕ್ಕೆ ಬರ್ತೀನಿ ಹೋಗು, ಆಯ್ತು ಮಾಡಮ್ಮ ಹೋಗು ಅಂತ ಹೇಳ್ತಾನೆ. ಹೇಳಿದ್ರು ಯಾವ ಕೆಲಸಗಳನ್ನು ಮಾಡೋದಿಲ್ಲ. ಒಂದು ಎರಡನೇದು ಏನಂದ್ರೆ ಬೀದಿ ದೀಪ ಬಗ್ಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ. ಆ ಮಾಹಿತಿ ಪ್ರಕಾರ ಏನಪ್ಪ ಅಂದ್ರೆ ಊರಾಗ ಕಾಮನ್ ಕಲ್ಲೂರಾಗ ಒಟ್ಟ ಲೈಟ್ ಅನ್ನೋದು ಇಲ್ಲ, ಕರೆಂಟ್ ಎಲ್ಲ ಕತ್ಲಾಗಿ ಹೋಗಿದ್ದು ಊರಿಗೆ. ಹೆಣ್ಮಕ್ಳೆಲ್ಲ ಮಹಿಳೆಯರೆಲ್ಲರೂ ಬೈತಿದ್ದಾರೆ, ಊರಾಗ ಪಂಚಾಯತ್ ಐತೆ ಇಲ್ಲ ಅಂತ ಕೇಳ್ತಿದ್ದಾರೆ. ಕುಡಿಯೋ ನೀರಿನ ಸಮಸ್ಯೆದ ಬಗ್ಗೆ ಭಾಳ ಸಮಸ್ಯೆ ಇರ್ತದೆ. ಒಂದು ಎರಡು ಮನೆಗೆ ನೀರು ಬಂದ್ರೆ ಇನ್ನು ಹತ್ತು ಮನೆಗೆ ನೀರು ಬಂದಿರಾಗಲ್ಲ. ಅದನ್ನ ನೀರು ಬಿಡ್ತಾರೋ ಏನು ಏನು ಮಾಡ್ತಾರೋ ನಮ್ಗಂತೂ ಗೊತ್ತಿಲ್ಲ. ನಾವು ನೀರಿನ ಬಗ್ಗೆ ಭಾಳ ಗಮನಕ್ಕೆ ತಗೋಬೇಕಂತಲೂ ಹೇಳಿದ್ವಿ. ಅದನ್ನ ಯಾವ ಕೇರ ಮಾಡವಲ್ಲ ಅದನ್ನ. ಆಮ್ಯಾಕೆ ಏನಪ್ಪ ಅಂತಂದ್ರೆ ಮೂರನೇದ್ದು ಏನಪ್ಪ ಅಂತಂದ್ರೆ ಇದು ಇದ್ರ ಬಗ್ಗೆ ಚರಂಡಿ.
ವರ್ಷದಾಗ ಎರಡು ಅಥವಾ ಮೂರು ಬೇರೆ ತೆಗ್ಸಿರ್ತಾರೆ, ಒಂದೇ ಬೇರೆ ತೆಗ್ಸಿ ತೆಗ್ಸಿ ನೋಡಿ ತೆಗ್ಸಿ ನೋಡಿ ಅಂತ ಹೇಳ್ತಾರೆ. ಯಾರು ತೆಗ್ಸಿರಾಗಲ್ಲ ಬಿಡಾಗಲ್ಲ. ನಾಲ್ಕನೇದು ಏನಪ್ಪ ಅಂತಂದ್ರೆ ಇದು ಜಂತ ಮನೆ ಬಗ್ಗೆ.
ಹಲೋ.
ಜಂತ ಮನೆ ಬಂದವ ಬಂದವ ಅಂತ ಹೇಳ್ತಾರ. ಬಂದ ಗಟ್ಟೆ ಏನು ಮಾಡ್ತಾರ, ತಮಗೆ ಬೇಕಿದ್ದಾಗ ಎಷ್ಟು ಹಾಕ್ಕೊಂಡು ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಯಾರಿಗೆ ಹೇಳಿ ಕೇಸಿ ಸೆಟ್ಲ್ಮೆಂಟ್ ಹಾಕೇಸಿ ಮನೆಗಳು ಕೊಡ್ತಾರೆ. ಆಮ್ಯಾಕ ಮನೆಗಳು ಈಗ ಖಾತೆ ಉತ್ತರಕ್ಕೆ ಅದೊಂದು ಐದು ಸಾವಿರ ಹತ್ತು ಸಾವಿರ ತಿಂದ ಕೇಸಿ ಅವ್ರ ಖಾತೆ ಉತ್ತರ ಕೊಡೋದ್ರ ಬಗ್ಗೆ ಮಾಡ್ತಾರೆ. ಇದಾಗ ನಂತರ ನಡ್ಸ್ಯಾರ ಈಗ.
ಯಾದಗಿರಿ ಜಿಲ್ಲೆಯಲ್ಲಿ ಭೀಕರ ಬರ ಪರಿಸ್ಥಿತಿಯ ಇಂದಿನ ದಿನಗಳಲ್ಲಿ ಅಳಿದುಳಿದ ಬೆಳೆ ರಕ್ಷಿಸಿಕೊಳ್ಳಲು ರೈತರು ಹೊಸ ಸೀರೆಗಳಿಗೆ ಮೊರೆ ಹೋಗಿರುವ ಸಂಗತಿ ದುರದೃಷ್ಟಕರ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆತಂಕ ವ್ಯಕ್ತಪಡಿಸಿದ್ದಾರೆ. ರೈತರು ಈ ಮೊದಲು ಬೆಳೆ ರಕ್ಷಣೆಗೆ ಮುಳ್ಳು ಕಂಟಿಗಳ ಬೇಲಿ ಹಾಕುತ್ತಿದ್ದರು. ಆದರೆ ಇತ್ತೀಚೆಗೆ ಕಾಡು ಹಂದಿಗಳ ಹಾವಳಿ ಹೆಚ್ಚಾಗಿದ್ದು ಮುಳ್ಳು ಕಂಟಿಗಳನ್ನು ಕಿತ್ತು ಹಾಕಿ ಹೊಲಕ್ಕೆ ನುಗ್ಗಿ ಬೆಳೆ ತಿಂದು ಹಾಕತೊಡಗಿದವು. ಇದರಿಂದ ರಕ್ಷಣೆ ಪಡೆಯಲು ರೈತರಿಗೆ ಹೊಳೆದೆ ಹೊಳೆದಿದ್ದ ಹಳೆ ಸೀರೆಗಳನ್ನು ಹೊಲದ ಬದುವಿಗೆ ಕಟ್ಟುವ ತಂತ್ರ. ಈ ತಂತ್ರದಿಂದ ಹಂದಿಗಳು ರಾತ್ರಿ ಹೊಲದ ಬಳಿ ಸುಳಿಯದಂತೆ ರಕ್ಷಣೆ ದೊರೆಯತೊಡಗಿತು. ಸೀರೆಗಳ ಕಟ್ಟುವುದರಿಂದ ರಾತ್ರಿ ವೇಳೆ ಸೀರೆಗಳು ಗಾಳಿಯ ಶಬ್ದದಿಂದ ಹಂದಿಗಳು ಬೆದರೋಡಿ ಹೋಗಿದ್ದವು. ಜೊತೆಗೆ ಸೀರೆಯ ಬಟ್ಟೆಯ ವಾಸನೆಗೆ ಹತ್ತಿರ ಬಾರದೆ ದೂರ ಹೋಗುತ್ತಿರುವುದನ್ನು ರೈತರೇ ಕಂಡುಕೊಂಡು ಅದನ್ನೇ ಮುಂದುವರಿಸತೊಡಗಿದರು. ರೈತರು ತಾವು ಹೆಚ್ಚಾಗಿ ಬೆಳೆಯುವ ಬೆಳೆಯಾದ ಶೇಂಗಾ, ತೊಗರಿ, ಜೋಳ ಇನ್ನಿತರ ಬೆಳೆಗಳನ್ನು ರಕ್ಷಿಸಿಕೊಳ್ಳಲು ಪ್ರತಿ ವರ್ಷ ಈ ತಂತ್ರ ಹೆಚ್ಚು ಜನಪ್ರಿಯವಾಗುತ್ತದೆ. ರೈತರಿಗೆ ಹಳೆ ಸೀರೆಗಳು ಸಿಗದಂತೆ ಸಮಸ್ಯೆಯಾಗಿ ಇದೀಗ ಹೊಸ ಸೀರೆಗಳನ್ನು ತಂದು ಕಟ್ಟುವ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಸೀರೆಯನ್ನು ಕಟ್ಟುವುದು ಒಂದು ಕೃಷಿಯ ಭಾಗವೇ ಆಗಿ ಹೋಗಿದ್ದು, ಒಂದು ಕಡೆ ರೈತರು ವ್ಯವಸಾಯಕ್ಕೆ ಹಣ ವ್ಯಯಿಸುವುದರೊಂದಿಗೆ ಇದೀಗ ಬೆಳೆ ರಕ್ಷಣೆಗೆ ಸೀರೆ ಖರೀದಿಸುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಅದು ನೆರೆಯ ತೆಲಂಗಾಣದ ನಾರಾಯಣಪೇಟೆಗೆ ಹೋಗಿ ಹೊಸ ಸೀರೆಗಳನ್ನು ಖರೀದಿಸಿ ಹೊಲದ ಬದುವುಗಳಿಗೆ ವಿವಿಧ ಬಣ್ಣಗಳ ಸೀರೆಗಳನ್ನು ನೋಡಿದರೆ ಸಿರಿಧಾನ್ಯ ಲಕ್ಷ್ಮಿಗೆ ಸೀರೆ ಉಡಿಸಿದಂತೆ ಕಾಣುತ್ತಿದ್ದರೆ, ಇನ್ನೊಂದು ಕಡೆ ರೈತರು ತಮ್ಮ ಮನೆಯ ಹೆಂಡರು ಮಕ್ಕಳಿಗೆ ಹಬ್ಬ ಹರಿದಿನಗಳಲ್ಲಿ ಒಂದು ಜೊತೆ ಸೀರೆ ಬಟ್ಟೆ ತರಲು ಯೋಚಿಸುವ ಪರಿಸ್ಥಿತಿ ಇರುವಾಗ ಲಾಟುಗಟ್ಟಲೆ ಸೀರೆಗಳನ್ನು ತಂದು ತಮ್ಮ ಹೊಲಗಳ ಬೆಳೆಗಳ ರಕ್ಷಣೆಗಾಗಿ ಕಟ್ಟುತ್ತಿದ್ದಾರೆ. ಇದೇ ಹೊಲಗಳ ರಸ್ತೆ ಗುಂಟ ಹಾದು ಹೋಗುವ ಜನಪ್ರತಿನಿಧಿಗಳು, ಅಧಿಕಾರಿಗಳು ತಿರುಗಾಡುತ್ತಿದ್ದರೂ ಒಮ್ಮೆಯಾದರೂ ರೈತರ ಹೊಲಗಳಿಗೆ ಭೇಟಿ ಕೊಟ್ಟು ಇದಕ್ಕೆ ಎಂದು ಮಾತನಾಡುವ ಗೋಜಿಗೂ ಹೋಗದಿರುವುದು ನಾಚಿಕೆಗೇಡು ಸಂಗತಿಯಾಗಿದೆ. ಬರಗಾಲ ಪರಿಸ್ಥಿತಿಯಲ್ಲಿ ಎಲ್ಲರೂ ರೈತ ಬೆಳೆದ ಅನ್ನವನ್ನೇ ಉಣ್ಣಬೇಕೇ ಹೊರತು ಹಣ ತಿನ್ನಲು ಸಾಧ್ಯವಿಲ್ಲ ಎಂಬುದು ಅರಿತುಕೊಂಡು ರೈತರಿಗೆ ಬಂದಿರುವ ಸಂಕಷ್ಟ ಪರಿಸ್ಥಿತಿಯನ್ನು ಅರಿಯಬೇಕೆಂಬ ಮನಸ್ಸು ಮಾಡದ ಜನಪ್ರತಿನಿಧಿಗಳು, ಅಧಿಕಾರಿಗಳ ಮನಸ್ಸಿನಲ್ಲಿ ವರ್ತಮಾನದ ಕಳಕಳಿ ಮಾಯವಾಗಿರುವುದು ಅತ್ಯಂತ ಸೋಜಿಗದ ಸಂಗತಿಯಾಗಿದೆ ಎಂದು ಉಮೇಶ್ ಕೆ ಮುದ್ನಾಳ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕನಿಷ್ಠ ಬರಗಾಲದ ಕಾರಣ ಹೊಲಗಳಿಗೆ ಭೇಟಿ ನೀಡುವ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇಂತಹ ಹೊಲಗಳಿಗೂ ಭೇಟಿ ನೀಡಿ ಅವರ ಸಂಕಷ್ಟ ಅರಿತುಕೊಳ್ಳಲಿ, ಕೃಷಿ ಉಪಕರಣಗಳ ಭಾಗವಾಗಿರುವ ಸೀರೆಗಳು ಒದಗಿಸಲು ಅಗತ್ಯ ಕ್ರಮ ಕೈಗೊಳ್ಳಲು ಎಂದು ಅವರು ಆಗ್ರಹಿಸಿದ್ದಾರೆ. ಜನಪ್ರತಿನಿಧಿಗಳು, ಅಧಿಕಾರಿಗಳು, ಆಯೋಜನೆ ರೂಪಿಸುವವರು, ಶಾಸಕ ಶಾಸನ ರೂಪಿಸುವವರು ಇದರ ಬಗ್ಗೆ ಯೋಚನೆ ಏಕೆ ಮಾಡಿಲ್ಲ? ಎಷ್ಟು ರೈತರಿಗೆ ಸೀರೆಗಳಿಂದ ಉಪಯೋಗವಾಗಿದೆ, ಅದಕ್ಕೆ ಎಷ್ಟು ವ್ಯಯವಾಗುತ್ತದೆ ಎಂಬುದನ್ನು ಅರಿತು ಕೃಷಿ ಇಲಾಖೆಯ ಯೋಜನೆಯಲ್ಲಿ ಇದನ್ನು ಸೇರ್ಪಡೆ ಮಾಡಿ ಸೀರೆಗಳನ್ನು ಒದಗಿಸಿಕೊಡುವ ಕೆಲಸಕ್ಕೆ ಸರ್ಕಾರ, ಕೃಷಿ ಇಲಾಖೆ, ಕೃಷಿ ವಿವಿಗಳು ಯಾಕೆ ಮಾಡುತ್ತಿಲ್ಲ ಎಂದು ಅವರು ಖರವಾಗಿ ಪ್ರಶ್ನಿಸಿದ್ದಾರೆ. ಕೂಡಲೇ ಕ್ರಮ ಕೈಗೊಂಡು ತಕ್ಷಣ ಎಚ್ಚೆತ್ತು ಈ ನಿಟ್ಟಿನಲ್ಲಿ ಕೆಲಸ ಮಾಡುವಂತೆ ಅವರು ಸಂಬಂಧಪಟ್ಟವರಿಗೂ ಒತ್ತಾಯಿಸಿದ್ದಾರೆ.
ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಮತಕ್ಷೇತ್ರ ವ್ಯಾಪ್ತಿ ಬರ್ತದೆ. ಯರಗೋಳ್ಳಿಂದ ಹಿಡಿದು ಈ ಕಡೆ ಗಾಜರ್ಕೋಟ್ ತನಕ ಇರ್ತಕ್ಕಂಥ ಗುಡ್ಡಗಾಡ ಪ್ರದೇಶನೇ ಹೆಚ್ಚು. ಈ ಭಾಗದಲ್ಲಿ ಅರಣ್ಯ ಪ್ರದೇಶ ಇರೋದ್ರಿಂದ ಈ ಗುಡ್ಡಗಾಡ ಪ್ರದೇಶದ ಬಕ್ ಪಕ್ಕದಾಗಿರ್ತಕ್ಕಂಥ ರೈತರು ಏನದಂದ್ರೆ ಬೆಳೆ ರಕ್ಷಣೆಗೆ ಮೊದಲೇನದ ಮುಳ್ಳು ಕಂಚ್ ಕಂಟಿಗಳನ್ನು ಹಚ್ಕೊಂಡು ರಕ್ಷಣೆ ಮಾಡ್ತಾರೆ. ಆದ್ರೆ ಹಂದಿಗಳು ಅವೆಲ್ಲ ತೆಗೆದು ಬೆಳೆ ನಾಶ ಮಾಡ್ತಕ್ಕಂಥದ್ದು ನೋಡಿ ಇವತ್ತು ಈಗ ಗುರುಮಿಟ್ಕಲ್ ಭಾಗದಾಗಿರ್ತಕ್ಕಂಥ ಭಾಳಷ್ಟು ರೈತರು ಏನಾದ್ರು ಸೀರೆ ಕಟ್ಟಿ ಅವು ಬೆಳೆ ರಕ್ಷಣೆ ಮಾಡೋದು ನೋಡಿ ಇವರು ಕೂಡ ಏನದ ಪ್ರತಿಯೊಬ್ಬರು ಸೀರೆ ತಂದು ಕಟ್ಟಿ ಕಟ್ಟಿ ಅವಾಗೇನತ್ತಲ್ಲಿ ನಾರಾಯಣಪೇಟೆ ಮೈಬೂಬ್ನಗರದಾಗ ಸೆಕೆಂಡ್ ಹ್ಯಾಂಡ್ ಸೀರೆಗಳನ್ನು ಕಡಿಮೆ ರೇಟಿಗೆ ದರದಲ್ಲಿ ಸಿಗ್ತವು. ಅವು ತಂದು ಹೊಲಗಳೆಲ್ಲ ಸುತ್ತ ನಾಲ್ಕು ನಾಲ್ಕು ಐದೈದು ಎಕರೆ ಇದ್ದರೂ ಕುಟ್ಟು ಅವು ಕಟ್ಟಿಗೆಗಳಿಗೆ ಕಟ್ಟಿ ರಕ್ಷಣೆ ಮಾಡ್ತರು. ಆದ್ರೆ ಇತ್ತೀಚೆಗೆ ಎಲ್ಲರೂ ಇದರ ಸೀರೆ ಮೊರೆ ಹೋಗೋದ್ರಿಂದ ಇವತ್ತು ಹಳೆ ಸೀರೆಗಳು ಸಿಗದ ಕಾರಣ ಇವತ್ತು ಹೊಸ ಸೀರೆಗಳನ್ನೇ ಖರೀದಿ ಮಾಡಿ ಬೆಳೆ ರಕ್ಷಣೆಗೆ ಮುಂದಾಗಿರ್ತಕ್ಕಂಥ ರೈತರು ದುರದೃಷ್ಟಕರ. ಇದು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ, ಅರಣ್ಯ ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದ ಕಾರಣ ರೈತರು ಇವೆಲ್ಲ ಇದಕ್ಕೆ ರೊಕ್ಕ ಹಾಕಬೇಕು, ಬೆಳೆ ರಸಗೊಬ್ಬರಕ್ಕೆ ರೊಕ್ಕ ಹಾಕಬೇಕು, ಮತ್ತು ಅವರು ಹಗಲ ರಾತ್ರಿ ದುಡಿದ್ರು ಕೂಡ ಆ ಬೆಳೆಗೆ ಸಕ್ಕ ಫಲ ಸಿಗದೆ, ಅವಕ್ಕೆ ದರ ಸಿಗದೆ ಇವತ್ತೆಲ್ಲ ಅಡ್ಡಕ್ಕೆ ಪಂಚರ್ ಮಾರಿ ಅವತ್ತೇನದ ಇದ್ದದ್ದನ್ನು ಅದಕ್ಕೂ ಬದುಕ್ಲಕ್ಕಾಗಲಾರ್ದ ಪರಿಸ್ಥಿತಿ ನಿರ್ಮಾಣ ಇದೆ. ಇದಕ್ಕೆ ಸರ್ಕಾರ, ಜಿಲ್ಲಾಡಳಿತ, ಅರಣ್ಯ ಇಲಾಖೆಯವರು ಮುಂದಾಗಿ ರೈತರೇ ಬೆನ್ನಿಗೆ ನಿಂದಿರಬೇಕು. ಮತ್ತು ಇಲ್ಲೇ ರಾಜಕಾರಣಿಗಳು, ಅಧಿಕಾರಿಗಳು ಹಿಂಗೆ ರೋಡೆತ್ತಿ ತಿರುಗಾಡ್ತಾರೆ. ಈ ಸೀರೆ ಯಾಕೆ ಕಟ್ಟಿರಂತ ಒಬ್ರಿಗೂ ಅವ್ರ ಗಾಡಿ ನಿಂದಿಸಿ ಅವ್ರಿಗೆ ಕೇಳಿ ಅವರಿಗೆ ಅನುಕೂಲ ಮಾಡಲ್ಲಿ ವಿಫಲರಾಗಿರತಕ್ಕಂಥದ್ದು ನಾವು ಇದಕ್ಕೆ ಖಂಡಿಸ್ತೀವಿ.
ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಮರ್ಕಲ್ ಗ್ರಾಮದ ತಮ್ಮ ಹೊಲದಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಹಾವು ಕಚ್ಚಿ ರೈತ ಬಸವರಾಜ್ ಭೀಮಣ್ಣ ಕಮಠಾಣೆ ನಿಧನ ಹೊಂದಿದರು. ಭಾರತೀಯ ಜನತಾ ಪಕ್ಷದ ಕಲಬುರಗಿ ವಿಭಾಗದ ಪ್ರಭಾವಿಗಳು ಹಾಗೂ ಬೀದರ್ ವಿಧಾನಸಭಾ ಮತಕ್ಷೇತ್ರದ ನಾಯಕರಾದ ಈಶ್ವರ್ ಸಿಂಗ್ ಠಾಕೂರ್ ಅವರು ಮೃತ ರೈತನ ಮನೆಗೆ ಭೇಟಿ ನೀಡಿ ಪರಿವಾರದ ಸದಸ್ಯರಿಗೆ ಧೈರ್ಯ ತುಂಬುತ್ತಾ ಪ್ರಯತ್ನ ಮಾಡಿದರು. ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಅನ್ಸಾರಿ ಹಾಗೂ ಜಂಟಿ ನಿರ್ದೇಶಕ ಸುಗರೆ ಅವರನ್ನು ದೂರವಾಣಿ ಮೂಲಕ ಮಾತನಾಡಿದ ಈಶ್ವರ್ ಸಿಂಗ್ ಠಾಕೂರ್ ಅವರು ಮೃತ ರೈತನ ಕುಟುಂಬಕ್ಕೆ ಸರ್ಕಾರದಿಂದ ಬರಬೇಕಾದ ಪರಿಹಾರವನ್ನು ಶೀಘ್ರದಲ್ಲೇ ನೀಡಲು ಮನವಿ ಮಾಡಿದರು. ಈಶ್ವರ್ ಸಿಂಗ್ ಠಾಕೂರ್ ಅವರ ಮನವಿಗೆ ಸ್ಪಂದಿಸಿದ ಜೆಡಿ ಸುಗರೆ ಅವರು ನಿಧನರಾದ ರೈತರ ಕುಟುಂಬಕ್ಕೆ ಅತಿ ಶೀಘ್ರದಲ್ಲಿ ಪರಿಹಾರ ನೀಡುತ್ತವೆ ಎಂದು ಭರವಸೆಯನ್ನು ನೀಡಿದರು. ಈಶ್ವರ್ ಸಿಂಗ್ ಠಾಕೂರ್ ಅವರು ಮೃತ ರೈತರ ಕುಟುಂಬಕ್ಕೆ ವೈಯಕ್ತಿಕ ಪರಿಹಾರ ನೀಡಿದರು. ರೈತರ ಕುಟುಂಬಕ್ಕೆ ಸಂಪೂರ್ಣವಾಗಿ ಸರ್ಕಾರದಿಂದ ಬರಬೇಕಾದ ಪರಿಹಾರವನ್ನು ಒದಗಿಸಲು ಪ್ರಯತ್ನ ಮಾಡುತ್ತೇನೆಂದು ವಿಶ್ವಾಸವನ್ನು ನೀಡಿದರು. ಈ ಸಂದರ್ಭದಲ್ಲಿ ಮರ್ಕಲ್ ಗ್ರಾಮದ ಬಿಜೆಪಿ ಮುಖಂಡರಾದ ವೆಂಕಟರಾವ್ ಚಿದ್ರಿ, ಕಾರ್ಯದರ್ಶಿ ದೀಪಕ್ ಗಾದಿಗೆ, ಮುಖಂಡರಾದ ನಾಗನಾಥ್ ನಾಗುರೆ, ಬಸವರಾಜ್ ಚಿಕ್ಲಿ, ಕಾಶಿನಾಥ್ ಪೋಲಿಸ್ತೆ, ಮರ್ಕಲ್ ಗ್ರಾಮದ ಹಿರಿಯ ರೈತರಾದ ಮೋಹನ್ ರಾವ್ ರಾಜವಾಡಿ, ಬಂಡಪ್ಪ ಕಮಠಾಣೆ, ದತ್ತು ಪಾಟೀಲ್, ಪ್ರಕಾಶ್ ಪಾರ, ನಾಗನಾಥ್ ಬೀರ್ಗೆ, ಸಂತೋಷ್ ವಲ್ಪಿ, ಪಿಂಟು, ಹನುಮಂತರಾವ್ ಕೋಳಿ, ಉದಯ್ ಅಷ್ಟೂರೆ ಹಾಗೂ ಮರ್ಕಲ್ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಬೀದರ್ ಜಿಲ್ಲೆಯ ಬೀದರ್ ದಕ್ಷಿಣ ಕ್ಷೇತ್ರದ ಕಾಂಗ್ರೆಸ್ ನಾಯಕ ಚಂದ್ರ ಸಿಂಗ್ ಅವರು ಮಾಜಿ ಮುಖ್ಯಮಂತ್ರಿ ಡಾಕ್ಟರ್ ಎನ್ ಧರಮ್ ಸಿಂಗ್ ಸ್ಮಾರಕ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜಿಸಿದ್ದಾರೆ. ಡಿಸೆಂಬರ್ ಹದಿಮೂರರಿಂದ ಬೀದರ್ ನಗರದ ನೆಹರು ಕ್ರೀಡಾಂಗಣದಲ್ಲಿ ಪಂದ್ಯಗಳು ನಡೆಯಲಿದ್ದು, ಪ್ರಥಮ ಬಹುಮಾನ ಐವತ್ತು ಸಾವಿರ ರೂಪಾಯಿ ಹಾಗೂ ಟ್ರೋಫಿ ನೀಡಲಾಗುತ್ತದೆ. ದ್ವಿತೀಯ ಸ್ಥಾನ ಪಡೆದ ತಂಡಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಗೂ ಟ್ರೋಫಿ ಸಿಗಲಿದೆ. ಪಂದ್ಯಾವಳಿಯಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ವ್ಯಾಪ್ತಿಯಲ್ಲಿನ ಗ್ರಾಮಗಳ ತಂಡಗಳು ಮಾತ್ರ ಪಾಲ್ಗೊಳ್ಳಬಹುದು. ಎಂಟು ಓವರ್ ಇರಲಿದ್ದು, ಎಂಟು ಓವರ್ಗಳ ಪವರ್ ಪ್ಲೇ ಇರಲಿದೆ. ಪ್ರತಿ ಬೌಲರ್ ಎರಡು ಓವರ್ ಬಾಲ್ ಮಾಡಬಹುದು. ಫೈನಲ್ ಮತ್ತು ಸೆಮಿ ಫೈನಲ್ ಪಂದ್ಯಗಳು ಹತ್ತು ಓವರ್ ಆದಾಗಿರುತ್ತವೆ. ಉತ್ತಮ ಪ್ರದರ್ಶನ ನೀಡಿದವರಿಗೆ ಸರಣಿ ಶ್ರೇಷ್ಠ, ಪಂದ್ಯ ಶ್ರೇಷ್ಠ, ಉತ್ತಮ ಬ್ಯಾಟ್ಸ್ಮನ್, ಉತ್ತಮ ಬೌಲರ್ ಟ್ರೋಫಿ ನೀಡಲಾಗುತ್ತದೆ. ತಂಡದ ಆಟಗಾರರು ಆಧಾರ್ ಅಥವಾ ಇತರ ಗುರುತಿನ ಚೀಟಿ ಹೊಂದಿರಬೇಕಾಗುತ್ತದೆ. ಪ್ರತಿ ತಂಡವು ಹದಿನೈದು ಆಟಗಾರರನ್ನು ಕಡ್ಡಾಯವಾಗಿ ಒಳಗೊಂಡಬೇಕು. ಆಸಕ್ತ ತಂಡಗಳು ಡಿಸೆಂಬರ್ ಹನ್ನೊಂದರ ಒಳಗೆ ಪ್ರವೇಶ ಶುಲ್ಕ ಒಂದು ಸಾವಿರ ನೂರು ರೂಪಾಯಿಗಳೊಂದಿಗೆ ಹೆಸರು ನೋಂದಾಯಿಸಬಹುದು. ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ Akshay six three six three two zero four double three two, Imran nine seven three one nine double eight seven three seven, Fayaz triple eight six double zero one four eight zero, Vicky seven four triple one five zero one three seven ಅವರ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ಧರಮ್ ಸಿಂಗ್ ಸ್ಮರಣಾರ್ಥ ಚಂದ್ರ ಸಿಂಗ್ ಅವರು ಪ್ರತಿ ವರ್ಷ ಕ್ರಿಕೆಟ್ ಟೂರ್ನಿಮೆಂಟ್ ಆಯೋಜಿಸುತ್ತಿದ್ದಾರೆ. ಇದು ಏಳನೇ ಸೀಸನ್ನ ಟೂರ್ನಿಮೆಂಟ್ ಆಗಿದೆ. ಬೀದರ್ ದಕ್ಷಿಣ ಕ್ಷೇತ್ರದ ಕ್ರಿಕೆಟ್ ತಂಡಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಅವರು ಕೋರಿದ್ದಾರೆ. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.